ನಮಸ್ಕಾರ. ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ತಾಲೂಕು ಘಟಕದ ಅಧ್ಯಕ್ಷನಾದ ನಾನು ಪ್ರಕಾಶ್ ನಾಯ್ಕರ್ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೆಂದರೆ, ಆತ್ಮೀಯ ವಾಲ್ಮೀಕಿ ಕುಲಬಾಂಧವರೇ, ಇದೇ ದಿನಾಂಕ ಇಪ್ಪತ್ತೆರಡರಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಗಣತಿಗಾಗಿ ಬರ್ತಾ ಇದ್ದಾರೆ. ತಾವುಗಳು ಜಾತಿ ಗಣತಿ ಮಾಡಲಿಕ್ಕೆ ಬಂದಾಗ ಒಂಬತ್ತು ನಂಬರ್ ಕಾಲಮಿನಲ್ಲಿ N A Y K Nayak ಮೂವತ್ತೆಂಟು ಸಿ ಟೂ ಅಂತ ಬರೆಸ್ಬೇಕು. ಅದೇ ರೀತಿ ಹತ್ತನೇ ಕಾಲಮನ್ನು ಖಾಲಿ ಬಿಡಬೇಕು. ಅದೇ ರೀತಿಯಾಗಿ ಹನ್ನೊಂದನೇ ಕಾಲಮಿನಲ್ಲಿ ನಮ್ಮ ಉಪಜಾತಿಗಳಾಗಿರ್ತಕ್ಕಂಥ ಬೇಡ, ವಾಲ್ಮೀಕಿ, ನಾಯಕ ತಳವಾರ, ನಾಯಕ ಪರಿವಾರ, ಹಲವಾರು ಉಪಜಾತಿಗಳನ್ನ ನಮೂದಿಸಬೇಕು. ಆತ್ಮೀಯರೇ, ಇದು ನಮ್ಮ ಸಮಾಜದ ಶೈಕ್ಷಣಿಕ ಗಣತಿ ಅಂತ ತಿಳ್ಕೊಂಡು ತಾವೆಲ್ಲರೂ ಈ ಜಾತಿ ಗಣತಿಯಲ್ಲಿ ನಮ್ಮ ಸಮಾಜದ ಬಂಧುಗಳಿಗೆ ಇದರ ಬಗ್ಗೆ ಅವೇರ್ನೆಸ್ ಮೂಡಿಸಿ ಎಲ್ಲರೂ ಈ.